ನಾರಾಯಣ ನಾರಾಯಣ ನಾರಾಯಣ, ಓಂ ಓಂ ನಮೋ ನಾರಾಯಣಾಯ. ಈ ಒಂದು ತತ್ವ ಹೇಳ್ತಕ್ಕಂತಹದ್ದು ಕೇಳಲಿಕ್ಕೆ ತುಂಬ ಮಹತ್ವಭರಿತವಾದಂತಹ ವಿಷಯವೂ ಕೂಡ ಆಗಿರ್ತಕ್ಕಂಥದ್ದು. ನಾರದ ಮುನಿಗಳು ಲೋಕವನ್ನು ಸಂಚಾರ ಮಾಡ್ತಾ ಮಹಾವಿಷ್ಣುವಿಗೆ ಲೋಕದಲ್ಲಿ ನಡೀತಕ್ಕಂತಹ ವಿಚಾರ ವಿಮರ್ಶೆಗಳನ್ನು ತಿಳಿಸ್ತಕ್ಕಂತಹದ್ದು ನಿಮಗೆಲ್ಲ ತಿಳಿದಿರತಕ್ಕಂತಹ ವಿಚಾರ. ಅದೇ ರೀತಿಯಲ್ಲಿ ಲೋಕ ಪರ್ಯಟನೆಯನ್ನು ಮಾಡ್ತಕ್ಕಂತಹ ಸುಸಂದರ್ಭದಲ್ಲಿ ಭೂಮಿಯ ಮೇಲೆ ಈ ಲೋಕದಲ್ಲಿ ಅನಾರೋಗ್ಯ ಇತ್ಯಾದಿಗಳಾದಂತಹ ಸಮಸ್ಯೆಗಳು ಈಗ ಹೇಗೆ ಒಂದು ರೀತಿಯಾದಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತೇವೋ ಅದೇ ರೀತಿಯಲ್ಲೇ ಆ ಒಂದು ಸಮಯದಲ್ಲೂ ಕೂಡ ಅದೇ ರೀತಿಯಾದಂತಹ ಸಮಸ್ಯೆ ಇರತಕ್ಕಂತಹದ್ದು ಉದ್ಭವಿಸಲ್ಪಡುತ್ತೆ. ಭೀಕರವಾದಂತಹ ಪ್ರಕೃತಿ ವಿಕೋಪ, ಅನಂತರದಲ್ಲಿ ಕಾಯಿಲೆಗಳು ಉಂಟಾಗ್ತದೆ. ಉಂಟಾದಂಥ ಸಮಯದಲ್ಲಿ ನಾರದ ಮುನಿಗಳಿಗೆ ತುಂಬಾನೇ ನೋವಾಗ್ತದೆ. ಅದನ್ನ ಹೋಗಿ ಮಹಾವಿಷ್ಣುವಿನ ಬಳಿಯಲ್ಲಿ ಅವರು ಹೇಳ್ತಾರೆ. ಆ ನಂತರದಲ್ಲಿ ಮಹಾವಿಷ್ಣುವಿನಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದರೆ, ಲೋಕದಲ್ಲಿ ನಾನಾ ರೀತಿಯಾದಂತಹ ರೋಗ ರುಜಿನಗಳು ಭೂಮಿಯ ಮೇಲೆ ಸೃಷ್ಟಿಯಾಗ್ತಾ ಇದೆ, ಮನುಷ್ಯರು ಅನಾರೋಗ್ಯಗಳಿಗೆ ಒಳಗಾಗ್ತಾ ಇದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಪ್ರಿಯವಾದಂತಹ ಭಕ್ತರುಗಳು ತೊಂದರೆಗಳಿಗೆ ಸಿಲುಕೊಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಆದರೆ ನಮಗೆ ಹವಿಸ್ಸನ್ನ ಕೊಡ್ತಕ್ಕಂಥವ್ರು ಯಾರು? ನಮ್ಮ ಧ್ಯಾನವನ್ನ ಮಾಡ್ತಕ್ಕಂಥವ್ರು ಯಾರು? ಮುಂದೆ ಈ ಒಂದು ಭೂಲೋಕ ಇರತಕ್ಕಂಥದ್ರಲ್ಲಿ ಮಾನವ ಸಂಕುಲ ಉಳಿಯೋದಾದ್ರೂ ಹೇಗೆ ಅಂತ ಹೇಳೋದಾಗಿ ತುಂಬ ನೋವಿನಿಂದಾಗಿ ಕೈಯನ್ನ ಮುಕ್ಕೊಂಡು ಕೇಳ್ಕೊಳ್ತಾರೆ. ಕೇಳ್ಕೊಂಡಾಗ ಮಹಾವಿಷ್ಣು ಆರಾಮವಾಗಿ ಅವರಿಗೆ ಉತ್ತರವನ್ನ ತಿಳಿಸ್ತಾನೆ. ನಾವು ಸೃಷ್ಟಿಯನ್ನ ಮಾಡಿದ್ದೇವೆ, ಸೃಷ್ಟಿಯಲ್ಲಿ ಎಲ್ಲವನ್ನೂ ಕೂಡ ಇಟ್ಟಿದ್ದೇವೆ, ಜೊತೆಯಲ್ಲಿ ಯಾರಿಗೂ ತಿಳಿಯದ ಒಂದು ವಿಚಾರ ಅಂತ ಹೇಳಿದರೆ ಮನುಷ್ಯರ ದೇಹದಲ್ಲೂ ಕೂಡ ಯಾವ ರೀತಿಯಲ್ಲಿ ವಿಷದ ಪ್ರಮಾಣವಿರ್ತದೋ ಅದೇ ರೀತಿಯಲ್ಲಿ ಅಮೃತದ ಪ್ರಮಾಣ ಹೇಳ್ತಕ್ಕಂಥದ್ದನ್ನು ಕೂಡ ಇಟ್ಟಿದ್ದೇವೆ. ಹೇಗೆ ಎಡಮೆದುಳು ಮತ್ತು ಬಲ ಮೆದುಳು ಹೇಳ್ತಕ್ಕಂಥದ್ದು ಇದೆಯೋ ಅದೇ ರೀತಿಯಲ್ಲಿ. ಆದರೆ ಅದರನ್ನ ಆ ಬೀಗ ಮತ್ತು ಬೀಗದ ಕೈ ಎರಡೂ ಕೂಡ ಅವರಲ್ಲೇ ಇರ್ತದೆ. ಅದರನ್ನ ಅವರು ಈ ಸ್ವಿಚ್ ಆನ್ ಸ್ವಿಚ್ ಆಫ್ ಇದ್ದಾಗೆ ಅದನ್ನ ಹೇಗೆ ಆನ್ ಮಾಡ್ಕೊಳ್ತಾರೆ ಹೇಳುವಂಥದ್ದು ಮಾತ್ರ ಅವರ ಕೈಗೆ ಬಿಟ್ಟಿರ್ತೇನೆ ಅಂತ ಹೇಳುವುದಾಗಿ ತಿಳಿಸ್ತಾನೆ ತಿಳಿಸ್ತಾರೆ. ಆಗ ಮಹಾವಿಷ್ಣುವಿಗೆ ನಾರದರು ಪ್ರಶ್ನೆಯನ್ನ ಮಾಡ್ತಾರೆ, ಹೇಗೆ ಅದನ್ನ ಆನ್ ಮಾಡ್ಕೊಳ್ಳೋದು ಅಂತ ಹೇಳುವುದಾಗಿ. ಆಗ ಮಹಾವಿಷ್ಣು ತಿಳಿಸ್ತಾರೆ ನಾರದ ಮುನಿಗಳಿಗೆ, ಹೀಗೀಗೆ ಮಾಡಿದರೆ ಹೀಗೀಗೆ ಆಗಿ ಸಮಯಗಳಲ್ಲಿ ಅದು ಆನ್ ಆಗ್ತದೆ ಅಂತ ಹೇಳುವುದಾಗಿ. ಹೇಗೆ ಒಂದು ಅಗ್ದಿ ಸ್ಟ್ರೆಸ್ ಹೇಳ್ತಕ್ಕಂಥದ್ದಾದಾಗ ಒಂದು ಸೆಕೆಂಡಿನ ಮಟ್ಟಿನಲ್ಲಿ ಅಥವಾ ಒಂದು ಎರಡು ನಿಮಿಷದ ಮಟ್ಟಿನಲ್ಲಿ ಕೆಲವೊಮ್ಮೆ ಬಲ ಮೆದುಳು ಕೆಲವರಿಗೆ ಆಕ್ಟಿವ್ ಆಗಿ ಹೇಗೆ ಇಡೀ ಒಂದು ನಿದ್ರೆಯ ಅವಸ್ಥೆಗೆ ಹೋಗಿ ಬಂದರೆ ಹೇಗೆ ದೇಹಗಳು ಹಗುರವಾಗಿ ಖುಷಿಯಾಗ್ತಾರೋ ಅದೇ ರೀತಿಯಲ್ಲಿ ಇದು ಬೇರೆ ರೀತಿಯಲ್ಲಿ ಆಗ್ತದೆ ಅಂತ ಹೇಳುವುದಾಗಿ ಹೇಳ್ತಾರೆ. ಅದು ಒಂದು ಕಡೆಗೆ ಉಲ್ಲೇಖ ಇರುತ್ತೆ. ಅದನ್ನ ಹುಡುಕೊಂಡು ನಾವು ಒಂದು ರಿಸರ್ಚಿನ ತರ ಮಾಡ್ಕೊಂಡು ಹೋಗ್ತೇವೆ. ಹೋದಾಗ ಸ್ವಲ್ಪ ಸಮಯ ಅಂತಲ್ಲ, ಹೆಚ್ಚು ಕಡಿಮೆ ಇಪ್ಪತ್ತ ಮೂರು ವರ್ಷಗಳಿಂದಾಗಿ ನಾವು ಇದರ ವಿಮರ್ಶೆಗೆ ಹೋಗ್ತೇವೆ. ಕೆಲವು ವ್ಯಕ್ತಿಗಳ ಮೇಲೆ ಪ್ರಯೋಗ ಇತ್ಯಾದಿ ಇತ್ಯಾದಿ ಎಲ್ಲ ಮಾಡಿಕೊಂಡು ಬಂದರೂ ಕೂಡ ಯಾವುದೇ ಫಲಗಳು ನಮಗೆ ಕಂಡು ಬಂದಿರುವುದಿಲ್ಲ. ತದನಂತರದಲ್ಲಿ ಈಗ ಸ್ವಲ್ಪ ಸಮಯದ ಹಿಂದೆ ಅದಕ್ಕೆ ಸಂಪೂರ್ಣವಾದಂತಹ ದಾರಿ ಹೇಳ್ತಕ್ಕಂಥದ್ದು ಕಂಡು ಬಂತು. ಜೊತೆಯಲ್ಲಿ ಅದು ಹೇಗೆ ನಾವು ಉತ್ಪತ್ತಿಯನ್ನ ಮಾಡ್ಕೊಳ್ಳೋದು ಅಂತ ಹೇಳ್ತಕ್ಕಂಥದ್ದು ಕಂಡು ಬಂದ್ವು. ಕಂಡು ಬಂದು ಒಂದು ನಾಲ್ಕಾರು ಜನರಲ್ಲಿ ಅದನ್ನ ನಾವು ಪ್ರಯೋಗಿಸಿ ಮಾಡಿ ನೋಡಿದಾಗ ಅದು ಸಂಪೂರ್ಣವಾಗಿ ಸತ್ಯವಾಗಿರ್ತಕ್ಕಂಥದ್ದು. ಮತ್ತು ಹಿಂದೆ ಹೇಳಿದಾಗೆ ವಿಷ ಯಾವ ಪ್ರಮಾಣ ನಮ್ಮಲ್ಲಿ ಇರ್ತದೋ ಅದೇ ರೀತಿಯಲ್ಲೇ ನಾಲಿಗೆಯ ಅಡಿಭಾಗದಲ್ಲಿ ದಂತದ ಈಚೆ ಕಡೆಗೆ ಅಮೃತವು ಕೂಡ ಇರ್ತಕ್ಕಂಥದ್ದು. ಜೊತೆಯಲ್ಲಿ ನಾವು ಲಾಲಾರಸವನ್ನ ಉಗ್ದಾಗ ಹೇಗೆ ಒಂದೊಂದು ಹನಿಯಾಗಿ ವಿಷದ ಪ್ರಮಾಣ ಹೊರಗಡೆ ಹೋಗ್ತದೋ ಅದೇ ರೀತಿಯಲ್ಲಿ ಅಮೃತದ ಪ್ರಮಾಣವು ಕೂಡ ಹೊರಗಡೆ ಹೋಗ್ತಾ ಇರ್ತದೆ. ಆದರೆ ಅದನ್ನ ನಾವು ನಮ್ಮ ಶರೀರಕ್ಕೆ ತಗೊಳ್ಳುವಲ್ಲಿ ವಿಫಲರಾಗಿರುವುದರಿಂದ ಅನಾರೋಗ್ಯಕ್ಕೆ ನಾವು ತುತ್ತಾಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಒಂದು ಪ್ರಯತ್ನವನ್ನ ಮಾಡಿದರೆ ಮತ್ತು ಒಂದು ರೀತಿಯಾದಂತಹ ವಿಧಿ ವಿಧಾನಗಳ ಮೂಲಕವಾಗಿ ನಡ್ಕೊಂಡಾಗ ಅದನ್ನು ನಾವು ತಗೊಂಡು ನಮ್ಮ ಶರೀರವನ್ನು ದೃಢತೆಯನ್ನಾಗಿಯೂ, ಆನಂತರದಲ್ಲಿ ಆರೋಗ್ಯವನ್ನು ರೋಗ ಬಾಧೆಯಿಂದ ಮುಕ್ತಿಯನ್ನಾಗಿಯೂ ನಾವು ಮಾಡಿಕೊಳ್ಳಿಕ್ಕೆ ನಮ್ಮ ಒಂದು ಸ್ವಪ್ರಯತ್ನವೇ ಜಾಸ್ತಿ ಬೇಕಾಗಿರುತ್ತೆ.